ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ನಾರಾಯಣಪುರ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ ನೋಡಿ. ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆ ಆಗಿದೆ. ಬನ್ನಿ, ಇಲ್ಲಿ ಯಾವ ರೂಟ್ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ನೋಡಿ, ಒಂದು ಲಿಂಗಸೂರು ಕಡೆ ಹೋಗ್ತಾ ಇದೆ ಗಾಡಿ. ನಾಲ್ತೋಡ ಲಿಂಗಸೂರು ಬಂದ್ಬಿಟ್ಟು ಜಾವ್ರು ಕ್ರಾಸ್ ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ, ಮುದ್ದೇಬಿಹಾಳ ಟು ಲಿಂಗಸೂರು ವಾಯ್ ಬಂದ್ಬಿಟ್ಟು ನಾಲ್ತೋಡ ನಾರಾಯಣಪುರ ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಕೆ ಮೂವತ್ತಾರು ಎಫ್ ಹನ್ನೊಂದು ನಲವತ್ನಾಲ್ಕು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು ಬಿ ಎಸ್ ತ್ರೀ ಗಾಡಿ ನೋಡಿ. ನಾರಾಯಣಪುರ ಟು ವಾಸ್ಕೋ ವಾಯ್ ಬಂದ್ಬಿಟ್ಟು ಮುದ್ದೇಬಿಹಾಳ, ಬಾಗಲಕೋಟೆ, ಬೆಳಗಾವಿ, ಹೊಂಡ, ವಾಸ್ಕೋ ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. K S R T C ಗಾಡಿ ನಾರಾಯಣಪುರಕ್ಕೆ ಬಂದಿದೆ ನೋಡಿ. ದಾವಣಗೆರೆ ಟು ಮುದ್ದೇಬಿಹಾಳ ವಾಯ್ ಬಂದ್ಬಿಟ್ಟು ಹೊಸಪೇಟೆ, ಹರಿಹರ, ಹರಪನಹಳ್ಳಿ, ಗಂಗಾವತಿ, ಸಿನ್ನೂರು, ಲಿಂಗಸೂರು, ನಾರಾಯಣಪುರ, ಮುದ್ದೇಬಿಹಾಳ, ಹುನಗುಂದ, ಸಾರಿ ದಾವಣಗೆರೆ ಫಸ್ಟ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಕೆ ಹತ್ತು ನಾಲ್ಕುನೂರ ಅರವತ್ತೊಂದು ನೋಡಿ ಗಾಡಿ ನಂಬರ್. ಮುದ್ದೇಬಿಹಾಳ ಟು ಲಿಂಗಸೂರು ವಾಯ್ ಬಂದ್ಬಿಟ್ಟು ನಾಲ್ತೋಡ ನಾರಾಯಣಪುರ ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಕೆ ಮೂವತ್ತಾರು ಎಫ್ ಹನ್ನೊಂದು ಮೂವತ್ತೊಂಬತ್ತು. ಅಲ್ಲಿ ನೋಡಿ ಪಕ್ಕದಲ್ಲಿ ಬಂದ್ಬಿಟ್ಟು ಹುಣಸಿ ಟು ನಾರಾಯಣಪುರ ನೋಡಿ. ದಾವಣಗೆರೆ ಟು ನಾಲ್ತೋಡ ಅಂತ ಇದ್ದಾನೆ, ನಾರಾಯಣಪುರ ಮಠ ಬಂದಿದೆ ನೋಡಿ. ವಾಯ್ ಬಂದ್ಬಿಟ್ಟು ಹರಿಹರ, ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ, ಮುದ್ದೇಬಿಹಾಳ, ನಾಲ್ತೋಡ, ನಾರಾಯಣಪುರ ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಾರೆ. ಲಿಂಗಸೂರು ಟು ನಾರಾಯಣಪುರ ವಾಯ್ ಬಂದ್ಬಿಟ್ಟು ಜಾವರ್ ಕ್ರಾಸ್ ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಕೆ ಮೂವತ್ತಾರು ಎಫ್ ಹದಿಮೂರು ನಲವತ್ನಾಲ್ಕು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ಅಲ್ಲಿ ನಿಂತಿದೆ ಆ ಗಾಡಿ ಬಸ್ ನಾರಾಯಣಪುರ ಟು ವಾಸ್ಕೋ ವಾಯ್ ಬಂದ್ಬಿಟ್ಟು ನಾಲ್ತೋಡ, ಮುದ್ದೇಬಿಹಾಳ, ಬಾಗಲಕೋಟೆ, ಬೆಳಗಾವಿ, ಕೊಂಡ, ವಾಸ್ಕೋ ನೋಡಿ. ನಾಲ್ತೋಡ to sorry Narayanpur to Lingsugur Lingsugur depot operate ಮಾಡ್ತಾರೆ ಗಾಡಿ. ಕೆ ಮೂವತ್ತಾರು ಎಫ್ ಹನ್ನೆರಡು ಐವತ್ತೆಂಟು ನೋಡಿ ಗಾಡಿ ನಂಬರ್. ರಾಯಚೂರು ಟು ಬಿಜಾಪುರ ವಾಯ್ ಬಂದ್ಬಿಟ್ಟು ಸಿರವಾರ, ಲಿಂಗಸೂರು, ಮುದ್ದೇಬಿಹಾಳ, ಬಸವನ ಬಾಗೇವಾಡಿ, ಬಿಜಾಪುರ ಮಾನ್ವಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ನೋಡಿ ಹುಣಸಿ ಟು ಮುದ್ದೇಬಿಹಾಳ ವಾಯ್ ಬಂದ್ಬಿಟ್ಟು ಕೊಡೇಕಲ್, ನಾರಾಯಣಪುರ, ನಾಲ್ತೋಡ, ಮುದ್ದೇಬಿಹಾಳ. ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತೊಂದು ತೊಂಬತ್ತು ಎರಡು ನೋಡಿ ಗಾಡಿ ನಂಬರ್ ಒಂದು. ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಾರೆ ನೋಡಿ. ನಾ ನಾರಾಯಣಪುರ ಟು ಹುಣಸಗಿ ವಾಯ್ ಬಂದ್ಬಿಟ್ಟು ಕೊಡೇಕಲ್ ಸುರ್ಪುರ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಕೆ ಮೂವತ್ತ್ಮೂರು ಎಫ್ ಎರಡ್ನೂರ ಎರಡು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ರೀಬಾಡಿ ಆಗಿದೆ ನೋಡಿ ಗಾಡಿ ಇದು. ನೋಡಿ ನಾರಾಯಣಪುರ ಟು ಲಿಂಗಸೂರು ವಾಯ್ ಬಂದ್ಬಿಟ್ಟು ಜಾವೂರು ಲಿ ಬಿಚ್ನಾಳು ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಕೆ ಮೂವತ್ತಾರು ಎಫ್ ಹನ್ನೊಂದು ಐವತ್ತಾರು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಏನು ರಶ್ ಇದೆ ನೋಡಿ ನೋಡಿ ಅಲ್ಲಿ ಮುದ್ದೇಬಿಹಾಳ ಟು ಕೋಲಾರ ಗಾಡಿ ಬಂತು ನೋಡಿ ಇಲ್ಲಿ. ವಾಯ್ ಬಂದ್ಬಿಟ್ಟು ನಾಲ್ತೋಡ, ನಾರಾಯಣಪುರ, ಲಿಂಗಸೂರು, ಬಳ್ಳಾರಿ, ಚಳ್ಳಕೆರೆ, ತುಮಕೂರು, ಬೆಂಗಳೂರು, ಕೋಲಾರ. ಬನ್ನಿ ಹೋಗೋಣ ನೋಡೋಣ ಮನೆಗೆ. ನೋಡಿ ಮುದ್ದೇಬಿಹಾಳ ಟು ಕೋಲಾರ ವಾಯ್ ಬಂದ್ಬಿಟ್ಟು ನಾಲ್ತೋಡ, ನಾರಾಯಣಪುರ, ಲಿಂಗಸೂರು, ಬಳ್ಳಾರಿ, ಚಳ್ಳಕೆರೆ, bengaluru, Kolar Kolar depot operate ಮಾಡ್ತಾರೆ ಗಾಡಿ ನೋಡಿ. ಕೆ ನಲವತ್ತು ಎಫ್ ಹದಿನಾಲ್ಕು ನಲವತ್ತೇಳು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು.
ನೋಡಿ, ಹುಣಸಗಿ ಟು ನಾರಾಯಣಪುರ ವಾಯ್ ಬಂದ್ಬಿಟ್ಟು ಪಡೇಕಲ್ ಹುಣಸಗಿ ಸುರಪುರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಬಿ ಎಸ್ ರಾಯಚೂರು ಟು ಮುದ್ದೇಬಿಹಾಳು ವಾಯ್ ಬಂದ್ಬಿಟ್ಟು ಸಿರವಾರ, ಕವಿತಾಳು, ಪಾಮನಕಲ್ಲೂರು, ಲಿಂಗಸೂರು, ಜಾವೂರು ಕ್ರಾಸ್, ನಾರಾಯಣಪುರ, ನಾಲ್ತೋಡ, ಮುದ್ದೇಬಿಹಾಳು. ಮಾನ್ವಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಕೆ ಮೂವತ್ತಾರು ಎಫ್ ಹದಿನಾರು ಜೀರೋ ಐದು ಮಾನ್ವಿ ಡಿಪೋ ಬಿ ಎಸ್ ಫೋರ್ ಲೈಲನ್ ಗಾಡಿ.